Hi friends, welcome to my channel. Special ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಹೇಳ್ತಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಒಂದು 3 ಲೋಟ ಅಕ್ಕಿಯನ್ನು ಇಳಿದು ತೊಳೆದಿಟ್ಟುಕೊಂಡಿದ್ದೀನಿ, ಮತ್ತು ಅನ್ನ ಸ್ವಲ್ಪ, ಮತ್ತು ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಏಲಕ್ಕಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಅಕ್ಕಿ ಮತ್ತು ಅನ್ನ ಮತ್ತು ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಏಲಕ್ಕಿ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ರುಬ್ಬಿಕೊಳ್ಬೇಕು. ನೋಡಿ, ಇದನ್ನು ಒಂದು ಪಾತ್ರೆಗೆ ಹಾಕುವ. ಇವಾಗ ಒಂದು ಪಾತ್ರೆಯಲ್ಲಿ ಬೆಲ್ಲ ಮತ್ತು ಸ್ವಲ್ಪ ನೀರು ಹಾಕಿ ಅದನ್ನು ಪಾಕ ಮಾಡಬೇಕು ಬೆಲ್ಲದ್ದು. ಇದು ಆಗ್ತಾ ಇಲ್ಲ, ಅಷ್ಟೊತ್ತಿಗೆ ನಾವು ಈ ಬಾಳೆ ಎಲೆಯನ್ನು ಒಲೆ ಮೇಲೆ ಇಟ್ಟು ಸ್ವಲ್ಪ ಬಾಡಿಸಬೇಕು. ನೋಡಿ, ಇವಾಗ ಬೆಲ್ಲದ ಪಾಕ ರೆಡಿಯಾಗಿದೆ. ಇದನ್ನು ಈಗ ನಾವು ರುಬ್ಬಿಕೊಂಡಿರುವಂತಹ ಹಿಟ್ಟಿಗೆ ಹಾಕಬೇಕು. ಬಿಸಿ ಬಿಸಿ ಇರುವಾಗಲೇ. ನೋಡಿ, ಕಸ ಎಷ್ಟು ಇದೆ, ಹಾಗೆ ಹಾಕಲಿಕ್ಕೆ ಹೋಗಬೇಡಿ. ಹಾಕಿ ಆದ ಮೇಲೆ ಇದನ್ನು ಈಗ ಮಿಕ್ಸ್ ಮಾಡಬೇಕು ಒಮ್ಮೆ. ನಾನೊಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೆ, ಅದು ಬಿಸಿಯಾಗಿದೆ ಇವಾಗ. ಇದಕ್ಕೆ ಅದೇ ನಾವು ಇವಾಗ ಬಾಳೆ ಎಲೆ ಇಟ್ಟುವ. ಬಾಳೆ ಎಲೆ ಬಾಡಿಸಿಟ್ಟರೆ ಅದು ಒಡಿ ಆಗೋದಿಲ್ಲ. ಇವಾಗ ನಾವು ಹಿಟ್ಟನ್ನು ಅದಕ್ಕೆ ಹಾಕಬೇಕು. ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಬೇಯಲಿ ಅದು. ಸ್ವಲ್ಪ ಹೊತ್ತು ಬಿಟ್ಟು ನೋಡಿ. ನೋಡಿ, ಇವಾಗ ಬೆಂದಿದೆ, ಚೆನ್ನಾಗಿ ಬೆಂದಿದೆ ಇದು. ಈಗ ನಾನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಎಷ್ಟು ಚೆಂದಾಗಿ ಬಂದಿದೆ. ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Thank you.